ಅಭ್ಯರ್ಥಿಯಾಗಿರ್ತಕ್ಕಂಥ, ಗೆಲುವಿನ ಕಡೆ ದಾಪುಗಾಲನ್ನು ಹಾಕ್ತಾ ಇರ್ತಕ್ಕಂಥ ಸಿ.ಪಿ. ಯೋಗೇಶ್ವರ್ ಅವರ ಒಡಗೂಡಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೇವೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಚನ್ನಪಟ್ಟಣದ ಮತದಾರರು ತೀರ್ಮಾನ ಮಾಡ್ಬೇಕು ಇವತ್ತು. ಯಾರ ಹೇಳಿಕೆಯನ್ನ? ಸನ್ಮಾನ್ಯ ಕುಮಾರಸ್ವಾಮಿ ಅವರು ಈ ಕ್ಷೇತ್ರದ ಜನರ ಮತವನ್ನ ಪಡೆದು ಗೆದ್ದು ಹೋದ ಮೇಲೆ ಈ ಕ್ಷೇತ್ರದ ಜನರಿಗೆ ಮಾಡಿರ್ತಕ್ಕಂಥ ಅವಮಾನದ ಮಾತುಗಳು ಏನು? ಯಾವ ಅವಮಾನದ ಮಾತುಗಳು? ಈ ರೀತಿಯಾಗಿ ಯಾವತ್ತೂ ಕೂಡ ಕ್ಷೇತ್ರಕ್ಕೆ ಬಂದಿಲ್ಲ, ಊರುಗಳು ಗೊತ್ತಿಲ್ಲ, ನಿಮ್ಮ ಕಷ್ಟ ಗೊತ್ತಿಲ್ಲ. ಇವತ್ತು ಕುಮಾರಸ್ವಾಮಿ ಅವರು ಬೀದಿ ಬೀದಿಗಳಲ್ಲಿ
ಜನಗಳಿಂದ ದೂರ ಇದ್ದು ಚುನಾವಣೆ ಇನ್ನೊಂದು ವಾರ 10 ದಿವಸ ಇದ್ದಾಗ ಏನೇನು ಬೇಕೋ ಈಗಿನ ಚುನಾವಣೆ ಪದ್ಧತಿಗೆ ರೆಡಿಯಾಗಿ ಹೋದ್ರೆ, ನಿಮಿಷ ನನಗಾದಂಥ ಅನುಭವನೂ ಹೇಳ್ತೀನಿ. ಜನಗಳ ಹತ್ರಕ್ಕೆ ಹೋದಷ್ಟು ಕಷ್ಟ ನೀವು ಗೆಲ್ಲೋದು. ಜನಗಳಿಂದ ದೂರ ಇದ್ದು ಚುನಾವಣೆ ಇನ್ನೊಂದು ವಾರ 10 ದಿವಸ ಇದ್ದಾಗ ಏನೇನು ಬೇಕೋ ಈಗಿನ ಚುನಾವಣೆ ಪದ್ಧತಿಗೆ ರೆಡಿಯಾಗಿ ಹೋದ್ರೆ ಚುನಾವಣೆ ಗೆಲ್ಬೋದು. ನೀವು 5 ವರ್ಷ ಜನಗಳ ಜೊತೆಲಿದ್ರೆ ಚುನಾವಣೆ ಗೆಲ್ಲೋದು ಕಷ್ಟ, ನನ್ನ ಅಭಿಪ್ರಾಯ ಇದೆ. ಬಹಳ ಕಷ್ಟ ಅಧ್ಯಕ್ಷ. ನಿಮಿಷ ನನಗಾದಂಥ ಅನುಭವನೂ ಹೇಳ್ತೀನಿ.
ಸಿದ್ದರಾಮಯ್ಯನವರು ನೋಡ್ತಾ ಅವ್ರೆ, ತೋರ್ಸ್ರಪ್ಪ, ನಮ್ಮ ಮುಖ್ಯಮಂತ್ರಿಗಳು ನೋಡ್ತಾ.
ಜನಗಳ ಹತ್ರಕ್ಕೆ ಹೋದಷ್ಟು ಕಷ್ಟ ನೀವು ಗೆಲ್ಲೋದು. ಜನಗಳಿಂದ ದೂರ ಇದ್ದು ಚುನಾವಣೆ ಇನ್ನೊಂದು ವಾರ 10 ದಿವಸ ಇದ್ದಾಗ ಏನೇನು ಬೇಕೋ ಈಗಿನ ಚುನಾವಣೆ ಪದ್ಧತಿಗೆ ರೆಡಿಯಾಗಿ ಹೋದ್ರೆ ಚುನಾವಣೆ ಗೆಲ್ಬೋದು. ನೀವು 5 ವರ್ಷ ಜನಗಳ ಜೊತೆಲಿದ್ರೆ ಚುನಾವಣೆ ಗೆಲ್ಲೋದು ಕಷ್ಟ, ನನ್ನ ಅಭಿಪ್ರಾಯ ಇದೆ. ಬಹಳ ಕಷ್ಟ ಅಧ್ಯಕ್ಷ.
ಇದು ಸಿದ್ದರಾಮಯ್ಯನವರು ಹೇಳಿದ್ದಂತ ಮಾತಲ್ಲ, ಇದು ಡಿ.ಕೆ.
ನಿಮಿಷ.
ಶಿವಕುಮಾರ್ ಹೇಳಿರೋ ಮಾತಲ್ಲ, ಇದು ಕಟ್ಟು ಪೇಸ್ಟ್ ಮಾಡಿರುವಂತ CD video ಅಲ್ಲ. ಇದು ಯಾರ್ದು ಅಂತ ಅಂದ್ರೆ ಈ ಕ್ಷೇತ್ರದ ಮತದಾರನ್ನ ಮತವನ್ನ ತೆಗೆದುಕೊಂಡೋಗಿ ವಿಧಾನಸಭೆಯಲ್ಲಿ ನಿಮಗೆ ಮಾಡಿರ್ತಕ್ಕಂಥ, ಈ ತಾಲೂಕಿನ ಮಹಾಜನತೆಗೆ ಮಾಡಿರ್ತಕ್ಕಂಥ ಅಪಮಾನ, ಅದನ್ನ ಇವತ್ತು ತಾವೆಲ್ಲರೂ ಕೂಡ ಗಮನಿಸಬೇಕಾಗಿದೆ.
ಈ ತಾಲೂಕಿನ ಮತದಾರರಿಗೆ ಮಾಡಿರ್ತಕ್ಕಂಥ ಅವಮಾನ ಇವತ್ತು ಬಂದಿದ್ದಾರೆ. ಅವ್ರು ಹೇಳಿದ್ರಲ್ಲ, ಚುನಾವಣಾ ತಂತ್ರಗಾರಿಕೆಯನ್ನ 8 ದಿನ ಇರ್ಬೇಕಾದ್ರೆ ಮಾಡ್ಬೇಕು ಅಂತ ಹೇಳಿ. ನನ್ನ ಮಾಧ್ಯಮದ ಸ್ನೇಹಿತರಿಗೆ ಹೇಳ್ತೀನಿ, 8 ದಿನದಿಂದ ಬಂದು 10 ದಿನದಿಂದ ಬಂದು ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಯಾವ್ಯಾವ ಊರೆಲ್ಲೆಲ್ಲಿ ಹಳ್ಳಿ ಇದೆ, ಯಾವ್ಯಾವ ಊರಲ್ಲಿ ಏನೇನು ಕೆಲಸ ಆಗಿದೆ ಏನೇನು ಅಂತ ಹೇಳಿ ನೋಡ್ತಾ ಇದ್ದಾರೆ.
ನನ್ನ ಸಾರ್ವಜನಿಕ ಬದುಕಿನಲ್ಲಿ ಬಹಳ ಒಳ್ಳೆಯ ದಿನ ಅಂತ ಅಂದ್ಕೋತೀನಿ. ಸಾವಿರಾರು ಜನ ಊರು ಊರುಗಳಿಂದ ಇವತ್ತು ಬಂದು ಜಾಗ ಸಿಗ್ತಾ ಇಲ್ಲ, ಎಲ್ಲ ನನಗೆ ಫೋನ್ಗಳು ಬರ್ತಾವೆ, ರಸ್ತೆ ಉದ್ದಕ್ಕೂ ಈ ಕಡೆ ಆ ಕಡೆ 4-5 ಕಿಲೋಮೀಟ್ರ್ ಜಾಮ್ ಆಗಿದೆ ಅಂತೇಳಿ. ನಾವು ಮಳೆ ಬರ್ತಾ ಇತ್ತು, ಜಾಗ ಸರಿಯಾಗಿ ವ್ಯವಸ್ಥೆ ಆಗಿರಲಿಲ್ಲ, ಅಲ್ಲೇ ದೂರ ಆಗುತ್ತೆ, ಟೌನ್ಗೆ ಹತ್ರ ಮಾಡಬೇಕು ಅಂತ ಈ ಜಾಗ ಸೆಲೆಕ್ಟ್ ಮಾಡಿದ್ವಿ. ಇದರ 4ರಷ್ಟು ಜನ ಬಸ್ಸಲ್ಲೇ ಕುಂತಿದ್ದಾರೆ ಅಂತ ಗೊತ್ತು ನನಗೆ. ಆದರೂ ಕೂಡ ಈ ವೇದಿಕೆ ಮುಖಾಂತರ ಒಂದು ಸಂದೇಶವನ್ನು ಕೊಡಬೇಕು, ಈ ತಾಲೂಕಿನಲ್ಲಿ ಬದಲಾವಣೆಯನ್ನು ತರಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ತಾ, ಬಂಧುಗಳೇ, ನಮಗೆ ಬಹಳ ದೊಡ್ಡ ಸಾಂಸ್ಕೃತಿಕ ಹಿನ್ನೆಲೆ ಇದೆ. ಗಂಗಾ ರಾಜರು ಈ ಆಳ್ದಂಥ ಈ ನಾಡು ಇತ್ತೀಚಿನ ದಿನಗಳಲ್ಲಿ ಪರಮಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರನ್ನು ಸ್ಮರಣೆ ಮಾಡಿಕೊಳ್ತಾ ನಮ್ಮ ಸಾರ್ವಜನಿಕ ಬದುಕನ್ನು ನಾನು ಪ್ರಾರಂಭ ಮಾಡಿದೆ. ಬಂಧುಗಳೇ, ನಿಮ್ಗೆ ಗೊತ್ತಿದೆ, ನಾನು 4-5 ಬಾರಿ ಶಾಸಕನಾದರೂ ಕೂಡ ನನ್ನ ರಾಜಕೀಯ ಬದುಕು ಸ್ಥಿರವಾಗಿ ಒಂದು ಕಡೆ ನೆಲೆ ನಿಲ್ಲಕ್ಕೆ ಆಗಲಿಲ್ಲ. ಅದಕ್ಕೆ ಸಂದರ್ಭ ಸನ್ನಿವೇಶಗಳನ್ನು ನಾನೇನು ದೂರುವುದಿಲ್ಲ. ನನ್ನ ಯಾವುದೇ ರಾಜಕೀಯ ನಿರ್ಣಯಗಳು ಈ ತಾಲೂಕಿನ ಜನರ ಹಿತಕ್ಕಾಗಿ, ನನ್ನ ತಾಲೂಕಿನ ಜನರ ಬದುಕನ್ನು ಕಟ್ಟಲಿಕ್ಕಾಗಿ, ನನ್ನ ಜನರ ಜೀವನವನ್ನು ಉತ್ತಮ ಮಾಡಲಿಕ್ಕಾಗಿ ಅಂತೇಳಿ ನನಗೆ ಹೆಮ್ಮೆ ಇದೆ. ಆದರೆ ಕಳೆದ 6-7 ವರ್ಷಗಳಿಂದ ಸತತವಾಗಿ 2 ಸೋಲು ಮನುಷ್ಯನ ಆತ್ಮವಿಶ್ವಾಸವನ್ನು ಕುಗ್ಗಿಸ್ತದೆ. ಸೋತ್ರೆ ಪರವಾಗಿಲ್ಲ, ಆದರೆ ಯಾವ ಕಾರಣಕ್ಕೆ ಸೋತ್ವಿ ಅಂತ ಯೋಚನೆ ಮಾಡಿದ್ರೆ ನಾನು ಆ ಪ್ರಶ್ನೆಗೆ ಉತ್ತರ ಸಿಗುವುದಿಲ್ಲ. ಈ ಕ್ಷೇತ್ರದ 2 ಬಾರಿ ಶಾಸಕರಾದಂಥ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿನೂ ಆಗಿದ್ದರು. ಆದರೆ ಇವತ್ತು ಕ್ಷೇತ್ರವನ್ನು ಬೇಡ ಅಂತೇಳಿ ತೊರೆದು ಅವರು ಮಂಡ್ಯಕ್ಕೆ ಹೋಗಿದ್ದಾರೆ. ಮತ್ತೆ ಅದೇ ಕ್ಷೇತ್ರಕ್ಕೆ ಅವರ ಮಗನನ್ನು ತಂದು ನನ್ನ ವಿರುದ್ಧ ಚುನಾವಣೆ ನಿಲ್ಲಿಸಿದ್ದಾರೆ. ಬಂಧುಗಳೇ, ನಾನು ಈ ಕುಮಾರಸ್ವಾಮಿ ಕುಟುಂಬಕ್ಕೆ ಏನು ಅನ್ಯಾಯ ಮಾಡಿದ್ದೆ, ನನ್ನ ಮೇಲೆ ಯಾಕೆ ಇವರು ಮುಗಿ ಬೀಳ್ತಾರೆ ಅಂತ ಗೊತ್ತಿಲ್ಲ. ಒಂದು ಸಾರಿ ಅನಿತಾ ಕುಮಾರಸ್ವಾಮಿಯವರು ಬಂದು ನಿಂತ್ಕೋತಾರೆ, ಆಮೇಲೆ ಕುಮಾರಸ್ವಾಮಿಯವರೇ ಬಂದು ಎರಡು ಸಾರಿ ನಿಂತ್ಕೋತಾರೆ, ಈಗ ಅವ್ರ ಮಗ ಬಂದು ನಿಂತ್ಕೋತಾನೆ. ಆದರೆ ನಾನು ಎಷ್ಟು ದಿವಸ ಅಂತೇಳಿ ಇವ್ರ ವಿರುದ್ಧ ಹೋರಾಟ ಮಾಡೋದು? ನಿಮಗೆ ಗೊತ್ತು, ಕಳೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಾನು BJPಯಲ್ಲಿದ್ದೆ, ಅವರು ಜನತಾದಳ ಎರಡೂ ಸೇರಿ ಪಾರ್ಲಿಮೆಂಟ್ ಚುನಾವಣೆನ ಒಟ್ಟಿಗೆ ಎದುರಿಸಿದ್ವಿ. ನನಗೆ ಅಷ್ಟು ವರ್ಷ ಅವರು ನನ್ನ ರಾಜಕೀಯ ಜೀವನದಲ್ಲಿ ವಿರುದ್ಧನೇ ಇದ್ದರು. ಏನೋ ನಾವಿಬ್ಬರು ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ, 136 ಸೀಟ್ ಇದ್ದಾರೆ, ಸುಭದ್ರವಾದ ಸರ್ಕಾರ ಇದೆ, ಪಾರ್ಲಿಮೆಂಟಲ್ಲಿ ಒಟ್ಟಾಗಿ ಹೋಗ್ಬೇಕಂತೇಳಿ ಹೋದರೆ ಅವಾಗ ಅವ್ರು ನನಗೆ ಮಾತು ಕೊಟ್ಟಿದ್ದರು, ನೀನು ಚನ್ನಪಟ್ಟಣ ಮುಂದಿನ ದಿನಗಳಲ್ಲಿ ನಾನು ನೋಡ್ಕೋಬೇಕು ಅಂತೇಳಿ, ಅವರು ಮಂಡ್ಯಕ್ಕೆ ಹೋಗ್ತಾರೆ ಅಂತೇಳಿ. ಆದರೆ ಈ ಚುನಾವಣೆಯಲ್ಲಿ ಆದರೂ ಅವರು ಗೆದ್ದರು, ಅವರ ಭಾವ ಡಾಕ್ಟರ್ ಮಂಜುನಾಥ್ ಅವರು ಈ ಕ್ಷೇತ್ರದಲ್ಲಿ ಗೆದ್ದರು. ಆದರೆ ನನ್ನ ಬಗ್ಗೆ ಅವರು ಸರಿಯಾದಂಥ ಉತ್ತರವನ್ನು ಕೊಡಲಿಲ್ಲ. ನನಗೆ ಟಿಕೆಟ್ ಕೊಡೋ ವಿಚಾರದಲ್ಲಿ ಈಗ ಬಾ ಆಗ ಬಾ ನೋಡೋಣ, ಇನ್ನೂ ಚುನಾವಣೆ ಮುಂದೆ ಇದೆ ಅಂತ ತಳ್ಕೊಂಡು ಬಂದರು. ನನ್ನ ರಾಜಕೀಯ ಬದುಕು ಅತಂತ್ರ ಆಗೋಗ್ತಾ ಇದೆ. ಎಲ್ಲೋ ನನಗೆ ಇವರು ಖಂಡಿತ ನನ್ನನ್ನು ರಾಜಕೀಯದಲ್ಲಿ ಹಳೆಯ ಎಲ್ಲ ದ್ವೇಷವನ್ನು ಇಟ್ಕೊಂಡು ನನ್ನನ್ನು ಮುಗಿಸ್ಲಿಕ್ಕೆ ಹೊರಟಿದ್ದಾರೆ. ಈಗೇನು DK Suresh ಅವರು ಮಾತಾಡಿದ್ರಲ್ಲ, ಎಲ್ಲ ಒಕ್ಕಲಿಗರ ನಾಯಕರನ್ನ ಯಾವ ಥರ ಮುಗಿಸಿದ್ರು ಅಂತ, ನಾನೊಬ್ಬ ಹರಕೆಯ ಕುರಿ ಆಗೋಗ್ತೀನಿ ಅಂತ ಹೇಳಿ ಆತಂಕಗೊಂಡು ನಾನು ಕೊನೆಯ ದಿನ ತನಕ ಕಾದು ಕೊನೆಗೆ ನನ್ನ ಮಾತೃಪಕ್ಷ ಕಾಂಗ್ರೆಸ್ನ ಬಾಗಿಲು ತಟ್ಟಬೇಕಾಗಿತ್ತು. ನಿಮಗೆಲ್ಲ ಗೊತ್ತಿದೆ, DK Suresh ಅವರು, ಶಿವಕುಮಾರ್ ಅವರು, ನಾವೆಲ್ಲ ಅವ್ರ ಮನೆಗೆ ನಾನೇ ಹೋಗಿ ಮೊನ್ನೆ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ, ನಂತರ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಹತ್ರ ಮಾತಾಡಿ ನನ್ನನ್ನು ಪಕ್ಷಕ್ಕೆ ಸೇರಿಕೊಂಡ್ರು, ಟಿಕೆಟ್ ಕೊಟ್ಟರು. ಇವತ್ತು ನಿಮ್ಮ ಮುಂದೆ ಅಭ್ಯರ್ಥಿಯಾಗಿ ಬಂದಿದ್ದೇನೆ.
ನಾನು ದೇವೇಗೌಡರನ್ನಾಗಲಿ ಕುಮಾರಸ್ವಾಮಿಯವರಾಗಲಿ ನನಗೆ ಬೈಲಿಕ್ಕೆ ನಂಗೆ ಇಷ್ಟ ಇಲ್ಲ, ಅವ್ರ ಸುದ್ದಿ ಮಾತಾಡೋಕ್ಕೂ ಇಷ್ಟ ಇಲ್ಲ ನನಗೆ. ಆದರೆ ಕೆಲವು ವಿಚಾರನ ಚರ್ಚೆ ಮಾಡಲಿಕ್ಕೆ ನಾನು ನಿಮ್ಮ ಮುಂದೆ ನಿಂತಿದ್ದೇನೆ. ಇವತ್ತು ಯೋಗೇಶ್ ಅವರು 2 ಬಾರಿ ಸೋತಿದ್ದೇನೆ ಅಂತೇಳಿ ಅವರ ದುಗುಡವನ್ನ ಹೇಳ್ಕೊಂಡ್ರು. ಆ ಸೋಲಿಗೆ ನೀವಲ್ಲ ಕಾರಣ, ಆ ಸೋಲಿಗೆ ಯೋಗೇಶೇ ಕಾರಣ. ನಾನು ಗಿಣಿಗೆ ಹೇಳ್ದಂಗೆ ಹೇಳ್ದೆ ಯೋಗೇಶ್ಗೆ, ಬೇಡ ಕಣೆಯ, ತೆನೆ ಹೊಲದಲ್ಲಿದ್ದರೆ ಇದು ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳ್ದೆ ಅವ್ರಿಗೆ.
ನನ್ನ ಮಾತು ಕೇಳದೆ ಸುರೇಶ್ ಎಲೆಕ್ಷನ್ ಅಲ್ಲಿ ಪಾರ್ಲಿಮೆಂಟ್ ಸಹಾಯ ಮಾಡ್ದ, ನಮ್ಮ ಜೊತೆ ಸೇರ್ಕೊಂಡ. ಆಗ ನಮ್ಗೇನಾಯ್ತು, ಇವನ್ ತಿರ್ಗಾ ಕಮಲಕ್ಕೆ ಹೋದ ಅಂತೇಳಿ ನಾವು ನಮ್ಮ ರೇವಣ್ಣನ ನಿಲ್ಲಿಸ್ತೋ. ರೇವಣ್ಣ ನಿಂತಿಲ್ಲ ಅಂದಿದ್ರೆ ಯೋಗೇಶು ಗೆಲ್ತಿದ್ದ. ನಮಗೆ ದಳ ಬಿಜೆಪಿ ಕಡಿಮೆ ಮಾಡಬೇಕಾಯ್ತು. ಕಾಂಗ್ರೆಸ್ ಅಲ್ಲಿ ನಿಂತಿದ್ರೆ ಅವತ್ತೂ ಗೆಲ್ತಿದ್ದ. ಕುಮಾರಸ್ವಾಮಿ ಮತ್ತೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಈಗ ಹೋದ ಎಲೆಕ್ಷನ್ ಗಿಣಿಗೆ ಹೇಳ್ದಂಗೆ ಹೇಳ್ದು, ನೀನು ಬಿಜೆಪಿ ಬರೋದಿಲ್ಲ, ನೀನು ಬಿಜೆಪಿ ಬರೋದಿಲ್ಲ ಅಂತ. ಈ ನಮ್ಮ ಉದಯನೂ ಗಿಣಿಗೆ ಹೇಳ್ದಂಗೆ ಹೇಳ್ದ, ಬೇಡ, ನಾನು ಮಾತಾಡ್ತಿರ್ಲಿಲ್ಲ ಯೋಗೇಶ್ ಹತ್ರ, ಬೇಡ ಕಾಂಗ್ರೆಸ್ ಬಂದ್ಬಿಡು, ಆಗುದಿಲ್ಲ ಆಗುದಿಲ್ಲ ಅಂತ. ಕೊನೆಗೆ ಲಾಸ್ಟ್ ಟೈಮ್ ಬರಲಿಲ್ಲ, ತಿರ್ಗಾ ನನಗೆ ಕಮಲಾನೇ ಸರಿ ಅಂತ ಹೋದ, ನಾನು ದೊಡ್ಡ ಲೀಡರ್ ಆಯ್ತೀನಿ ಅಂತ. ಆಗ್ಲಿಲ್ಲ, ಕೊನೆಗೆ ಅಲ್ಲಿಗೆ ಸೋತ. ಈಗ ಅನುಭವಿಸ್ಬೇಕಾಯ್ತು. ಈಗ ಕೊನೆಗೆ ಮೊನ್ನೆ ಒಂದು ಹೆಣ್ಮಗಳು, ಯಾವ ಊರಲ್ಲಿ ಯೋಗೇಶ್? ನಾಗವಾರದಲ್ಲಿ ಹೆಣ್ಮಗಳು ಯೋಗೇಶನ್ಗೆ, ನೀನ್ ಯಾವ ಕಾರಣಕ್ಕೂ ಕಾಂಗ್ರೆಸ್ ಬಿಟ್ಟು ಹೋಗಂಗಿಲ್ಲ ಇನ್ನ ಮುಂದಕ್ಕೆ ಅಂತೇಳಿ ಯೋಗೇಶ್ಗೆ ಪಾಠ ಹೇಳಿದ್ಲು ಹೆಣ್ಮಗಳು ಧೈರ್ಯವಾಗಿ. ಹಂಗೆ ಈಗ ಯೋಗೇಶ್ಗೆ ಅರ್ಥ ಆಗಿದೆ, ಮರ್ತು ಬಿಡೋಣ, ಈಗ ಹೊಸ ಚರ್ಚೆಗೆ ಹೋಗೋಣ, ನಿಮ್ಮಲ್ಲಿ ಬದಲಾವಣೆ ಆಗ್ಬೇಕು, ನಿಮ್ಮ ಋಣ ತೀರಿಸ್ಬೇಕು ಅಂತೇಳಿ ಇಡೀ ಸರ್ಕಾರನೇ ಯೋಗೇಶ್ ಪರವಾಗಿ ನಿಂತ್ಕೊಳ್ತೇವೆ, ಜನರ ಪರವಾಗಿ ನಿಂತ್ಕೊಳ್ತೇವೆ. ಇವತ್ತು ನಿನ್ ದುಡ್ಡು ಏನು ನಡೀದಿಲ್ಲ, ನೀನ್ ದುಡ್ಡು ಸ್ಟೀಲ್ ದುಡ್ಡು ತಂದಿದ್ಯೋ, ಯಾವ ದುಡ್ಡು ತಗೊಂಡ್ ಬಂದಿದ್ಯೋ, ಮೈನಿಂಗ್ ದುಡ್ಡು ತಂದಿದ್ಯೋ, ಯಾವ ದುಡ್ಡು ತಂದಿದ್ಯೋ, ಈ ಚನ್ನಪಟ್ಟಣದ ಮುಂದೆ ನಿನ್ ದುಡ್ಡು ನಡೀದಿಲ್ಲ. ಏನಿರೋ ದುಡ್ಡು ಇಸ್ಕೋತಾರೆ, ಓಟ್ ಮಾತ್ರ ಯಾರಿಗೆ? ನೋಡು, ನಾನು ಕೇಳಲಿಲ್ಲ, ನನಗೆ ಕೇಳಲಿಲ್ಲ. ಓಟ್ ದುಡ್ಡು ಯಾರ್ದು, ನೋಟ್ ಯಾರ್ದು, ಓಟ್ ಮಾತ್ರ. ಆದ್ರಿಂದ ಈ ಯೋಗೇಶ್ ಅವರ ಹಸ್ತ ಹಸ್ತ, ಈ ಹಸ್ತ, ಈ ಹಸ್ತಕ್ಕೆ ಓಟು, ಈ ಹಸ್ತ ಪರ್ಮನೆಂಟ್ ಆಗಿ ಚನ್ನಪಟ್ಟಣದಲ್ಲಿ ಇರ್ತದೆ, ತಲೆ ಕೆಡ್ಸ್ಕೊಬಿಡಿ ನೀವು.
ಪಕ್ಷ ಅಧಿಕಾರದಲ್ಲಿ ಇರೋವರೆಗೆ, ಈ ಟರ್ಮ್ನಲ್ಲಿ 28ನೇ ಇಸ್ವಿವರೆಗೆ ನಾವು ಅಧಿಕಾರದಲ್ಲಿ ಇರ್ತೀವಿ. ಅಲ್ಲಿಯವರೆಗೆ ಯಾವುದೇ ಕಾರಣಕ್ಕೆ ಯಾವ ಗ್ಯಾರಂಟಿ ಯೋಜನೆಗಳನ್ನು ಕೂಡ ನಿಲ್ಸಲ್ಲ, ನಿಲ್ಸಲ್ಲ, ನಿಲ್ಸಲ್ಲ. ಸುಳ್ಳು ಹೇಳೋದನ್ನ ಬಿಡಿ. ಮೊಮ್ಮಗನ ಗೆಲ್ಸಕ್ಕೋಸ್ಕರ ಸುಳ್ಳು ಹೇಳ್ತೀರಲ್ರಿ. ಮೊಮ್ಮಗನನ್ನ ಗೆಲ್ಸಕ್ಕೋಸ್ಕರ ಪಾಪ ಈ ಸಾರಿ ನಿಖಿಲ್ ಕುಮಾರಸ್ವಾಮಿ ಸೋಲದು 100ಕ್ಕೆ 100 ಸತ್ಯ.
ಯೋಗೇಶ್ವರರು 100ಕ್ಕೆ 100 ಗೆಲ್ಲದು ಸತ್ಯ. ಚನ್ನಪಟ್ಟಣದ ಜನ ಈಗಾಗಲೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ, ಯೋಗೇಶ್ವರನ್ನ ಗೆಲ್ಲಿಸಬೇಕು, ಹೇಗಾದರೂ ಅವ್ರಿಗೆ ರಕ್ಷಣೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ, ದಯಮಾಡಿ ಕ್ಷಮಿಸಬೇಕು ಎಲ್ಲರೂ ಕೂಡ. ಸಮಯ ಆಗಿದೆ, ಊಟದ ಸಮಯ ಆಗ್ಬಿಟ್ಟಿದೆ, ಬಹಳ ಜನ ಎದ್ದೊಯ್ತಾ ಇದ್ದಾರೆ. ಅದರಿಂದ ನನ್ನ ಭಾಷಣವನ್ನು ಮೊಟಕು ಮಾಡ್ತಕ್ಕಂಥ ಕೆಲಸವನ್ನು ಆಮೇಲೆ ಈ ಬಿಜೆಪಿಯವರು ಇದ್ದಾರಲ್ಲ, ಅಪಪ್ರಚಾರ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ವಕ್ಫ್ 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 ಬೋರ್ಡ್ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. 2014, ದಯಮಾಡಿ 2014 ಬಿಜೆಪಿಯ ರಾಷ್ಟ್ರೀಯ ಪ್ರಣಾಳಿಕೆ ನೋಡಬೇಕು. ಅದರಲ್ಲಿ ಹೇಳಿದ್ದಾರೆ, ಧಾರ್ಮಿಕ ಮುಖಂಡಗಳ ಜೊತೆ ಮಾತಾಡಿ ಯಾರ್ಯಾರು ವಕ್ಫ್ ಪ್ರಾಪರ್ಟಿಗಳನ್ನ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ ಅವೆಲ್ಲವನ್ನು ಕೂಡ ತೆರವುಗೊಳಿಸ್ತೇವೆ. ಯಾವಾಗ ಹೇಳಿರೋದು ಇದನ್ನ? ನಾನು ಮಾಧ್ಯಮದವರಿಗೆ ಹೇಳ್ತೀನಿ, ಇದನ್ನ 2014ರ ಪ್ರಣಾಳಿಕೆಯಲ್ಲಿ ಹೇಳಿರ್ತಕ್ಕಂಥದ್ದು. ಬೇಕಾದ್ರೆ ವೆರಿಫೈ ಮಾಡಿ. ನಾವು ಅವತ್ತಿನಿಂದಲೂ ಕೂಡ ನೋಟಿಸ್ ಕೊಡ್ತಲೇ ಬಂದಿದ್ದಾರೆ, ಯಾರು ಅತಿಕ್ರಮಿಸ್ಕೊಂಡಿದ್ದಾರೆ, ವಕ್ಫ್ ಪ್ರಾಪರ್ಟಿನ ಅತಿಕ್ರಮಿಸ್ಕೊಂಡಿದ್ದಾರೆ. ಅದೇ ಬಸವರಾಜ ಬೊಮ್ಮಾಯಿ ಹೇಳಿದ್ರು, ವಕ್ಫ್ ಪ್ರಾಪರ್ಟಿ ಯಾರ್ಯಾರು ಎನ್ಕ್ರೋಚ್ ಮಾಡ್ಕೊಂಡಿದ್ದಾರೆ, ಆ ಎನ್ಕ್ರೋಚ್ ಅವರೆಲ್ಲನೂ ಒಕ್ಲೆಬ್ಬಿಸ್ತೀವಿ, ತೆರವುಗೊಳಿಸ್ತೀವಿ ಅಂತ ಹೇಳಿದ್ರು. ನಾನು ಈಗಾಗಲೇ ಆದೇಶ ಹೊರಡಿಸಿದ್ದೀವಿ. ನಮ್ಮ ಸರ್ಕಾರ ಯಾವ ಕಾರಣಕ್ಕೂ ಕೂಡ ಕೊಟ್ಟಿರ್ತಕ್ಕಂಥ ಒಂದು ವೇಳೆ ನೋಟಿಸ್ ಕೊಟ್ಟಿದ್ರೆ ಆ ಎಲ್ಲ ನೋಟಿಸ್ಗಳನ್ನು ವಾಪಸ್ ತಗೋತೀವಿ. ಆದೇಶ ಆಗ್ಬಿಟ್ಟಿದೆ ಆಗಲೇ, ಆದೇಶ ಆಗಿದೆ ಆಗಲೇ, ಎಲ್ಲ ನೋಟಿಸ್ಗಳನ್ನು ವಾಪಸ್ ತಗೋತೀವಿ. ಒಂದು ವೇಳೆ ವಕ್ಫ್ ಬೋರ್ಡ್ ಹೆಸರಿನಲ್ಲಿ ಪಾಣಿ ಏನಾದ್ರು ಬಂದಿದ್ರೆ ಅದನ್ನು ರದ್ದು ಮಾಡ್ತೀವಿ, ವಿಚಾರಣೆ ಇಲ್ಲದೆ ಬಂದಿದ್ರೆ ರದ್ದು ಮಾಡ್ತೀವಿ. ಯಾವ ರೈತರನ್ನು ಕೂಡ ಒಕ್ಲಿಪ್ಸಲ್ಲ, ಯಾವ ರೈತರನ್ನು ಕೂಡ ಒಕ್ಲಿಪ್ಸಲ್ಲ. ಇಷ್ಟು ಹೇಳಿದ್ರು ರಾಜಕೀಯ ಮಾಡ್ತೀರಲ್ರಿ, ಚನ್ನಪಟ್ಟಣದಲ್ಲಿ ಸುಳ್ಳು ಅಪಪ್ರಚಾರ ಮಾಡ್ತೀರಲ್ರಿ. Mister JDS, mister BJP, ನೀವು ಎಷ್ಟೇ ಒಟ್ಟಾಗಿ ಪ್ರಯತ್ನ ಮಾಡಿದ್ರು ಕೂಡ, ಯೋಗೇಶ್ವರವನ್ನ ಗೆಲ್ಲದನ್ನ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗಲ್ಲ.
ಯೋಗೇಶ್ವರ್ ಅವರು ಗೆದ್ದಾಗೋಯ್ತು. ನೀವು ನಾಳಿದ್ದು ತಾವೆಲ್ಲ ಮತಗಟ್ಟೆಗೆ ಹೋಗಿ ಯೋಗೇಶ್ವರರಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.